ಎಂಬ ಸಂಸ್ಕೃತ ಶ್ಲೋಕವನ್ನು ಕೇಳಿರ್ಬೋದಲ್ಲ. ಆದ್ರೆ ಅದು ನಮ್ಮಂತ ನಾಯಕರ ಬಾಯಲ್ಲಿ ಬರ್ಬಾರ್ದು. ಇದರ ಅರ್ಥ ಏನು ಗೊತ್ತಾ? ಜಗತ್ತಿನಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುವಾಗ, ನಮ್ಮಂತ ಕಾಳಧನಿಕರು ಹೆಚ್ಚಾದಾಗ ಅದನ್ನು ಮಟ್ಟ ಹಾಕಲು ಆ ದೇವರು ಯಾವ್ದಾದೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರ ಇದು ಕಲಿಯುಗ. ತಲೆ ಹಿಡಿಯೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಅಂದಾಗ ಆ ದೇವರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರ ಮಟ್ಟ ಹಾಕೋದಂದ್ರೇನು? ಸಾಧ್ಯನೇ ಇಲ್ಲ. ಯಾಕಂದ್ರ ಇದು ನಮ್ಮಂತರ ಕಲಿಯುಗ. ನಾ ಹೇಳೋ ಮಾತು ಸ್ವಲ್ಪ ಬಿರುಸಕ್ಕೈತಿ, ಆದ್ರ ನೂರಕ್ಕೂ ನೂರು ಸತ್ಯ ಇರ್ತೈತಿ. ಯಾಕಂದ್ರ ಸೊಕ್ಕನ್ಯಾಗ ದೊಡ್ಡವ ಶ್ರೀಕಾಂತ್ ಗೌಡ, ರೊಕ್ಕನ್ಯಾಗ ದೊಡ್ಡವ ಶ್ರೀಕಾಂತ್ ಗೌಡ, ದೌಲತ್ನ್ಯಾಗ ದೊಡ್ಡವ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡನ ಎದುರು ಹಾಕಿಕೊಳ್ಳೋದಕ್ಕಿಂತ ಮುಂಚೆ ನೂರು ಸಾರಿ ಯೋಚನೆ ಮಾಡ್ಬೇಕಿತ್ತು. ದರ್ದ ಧರ್ಮ್ಯ. ಈ ಮನುಷ್ಯ ಕೊನೆಯ ಕುಲದವನು. ಕೈದಿಂದ ಆಗದೆ ಹೋದ್ರೆ ತಲೆಯಿಂದಾದ್ರೂ ಮಾಡಿ ತೋರಿಸ್ತಾನೆ. ಏನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಈ ಹಾಳಾದ್ ಗೌರಿ ಎಲ್ಲಿ ಹೊಕ್ಕನ್ರಿ? ಕೆಲ್ಸ ಮಾತ್ರ ಏನು ಮಾಡಂಗಿಲ್ಲ, ತಿಂಗಳಾದ್ರ ಪಗಾರ ಜಬರ್ದಸ್ತ್ ಕೆತ್ತಾನ. ಗೌರ್ಯ, ಏ ಗೌರ್ಯ,
ನಮ್ ಕೈ ಮುಗುತ್ತೆ, ನನ್ನ ಕಾಪಾಡ್ರಿ.
ಯಾಕಲೇ
ಅವ ಧರ್ಮ್ಯ ಅದನಲ್ರಿ, ಧರ್ಮ್ಯ ಊರಾಗಿನ ಮಂದಿ ಕುಡಿಸ್ ಚಪ್ಪಲ್ ಹರಂಗ್ ಬಡ್ಸಾಕಚ್ಚನ್ರಿ.
ಏನಾತ? ಎದಕ್ಕ?
ನಮ್ಮ ಆಳ್ಗಳದ ದನಗಳು ಏನ ಬಿಟ್ಟಾರಂತ್ರಿ, ಹೊಲ ಹೊಕ್ಕ ಎಲ್ಲ ಮೈದ ನಾಶ ಮಾಡ್ಬಿಟ್ಟು ಅಂತ ಊರಾಗಿನ ಮಂದಿನ ಕೂಡಿಸನ್ರಿ ಅವ.
ಹಾ, ಏ ಇದ್ಯಾವ್ ದೊಡ್ಡ ವಿಷಯ ಅಲ್ಲಿ? ಊರ್ ಗೌಡ ಊರ್ ಹೊಕ್ಕ ಮೈತನ, ಇಲ್ಲ ಗೌಡ್ತನದಿಂದ ಸ್ವಲ್ಪ ಅವ್ರವ್ರ ಹೊಲ ಹೊಕ್ಕ ಮೈತಾವ್ ಬಿಡು. ಅದಕ್ಕೇನಂದವ?
ಏ ನಾಲಾಯಕ್ ನನ್ನ ಮಗನ, ಲೇ ಬೇಬರ್ಸಿ ನನ್ನ ಮಗನ, ಚಾದಾಗ ಚಪಾತಿ ಎದ್ಕೊಂಡ್ ತಿನ್ನೋ ನನ್ನ ಮಗನ, ಎಗ್ ರೈಸ್ ಅಂಗಡಿಗೆ ಹೋದ್ರ ಬಾಕಿ ಹಚ್ಚ ಬರೋ ನನ್ನ ಮಗನ, ಮತ್ತೆ ಹಿಂಗಂತ ಬೈದಿಲ್ರಿ ಆ ಧರ್ಮ್ಯ ನನಗ.
ಹಾ ಲೇ ಗೌರ್ಯ, ನೀನು ಗುಮ್ಮ ತಿಂಡಿತ್ತಂದ್ರ ಡೈರೆಕ್ಟ್ ನನ್ಗ ಹೇಳಿ ಗುಮ್ಮು, ಸುಮ್ಮ ಅವ್ರ ಇವ್ರ ಹೆಸರು ಹೇಳಿ ಗುಮ್ಮಕ್ ಹೋಗ್ಬೇಡ. ಅಷ್ಟು ಸೊಕ್ಕೆಂದೆ ಆ ಮಗಗ.
ನೋಡ್ರಿ
ದಿನ ರೇಷನ್ ಅಂಗಡಿ ಮುಂದ ಪಾಳೆ ಹಚ್ಚಿ ಅನ್ನ ಉಣಗ ಅಷ್ಟು ಸೊಕ್ಕಿರ್ಬೇಕಾದ್ರ ಏನ ಸೋನ ಮೊಸರು ಅಕ್ಕಿ ತಿನ್ನೋರು ನಾವು, ನಮಗೆಷ್ಟಿರ್ಬಾರ್ದು ಸೊಕ್ಕು. ಅದಕ್ ನೀನೇನಂತ ಹೇಳ್ದೆ?
ಅಪ್ಪಿ, ನಿನ್ನ ತಿಂಡಿರ ಏನು ಅಂದವ. ಎಣ್ಣ, ನನ್ನ ತಿಂಡಿ ಮುಗ್ದ ಎರಡ್ ತಾಸ ಆಗೇತಿ, ಈಗ ಏನ ತಿಂಡಿ ಇದ್ರು ಗೌಡಪ್ಪನ್ ತಿಂಡಿ.
ನಿನ್ನ ತಿಂಡಿ ಏನಾರ ಇತ್ತಂದ್ರ ಮನಿಗೆ ಹೋಗ ಒಂದೇವು.
ಯಾನ್ಲೇವ ಹಾದಿ ಮ್ಯಾಗ ಹೋಗ ಹೋಗೋ ದೇವ ತಂದು ಮನೆ ಹೋಗ್ಸಕತ್ತಿಯಲ್ಲ, ಹಾದಿ ಮ್ಯಾಗ ವಿಷಯ ಹಾದಿ ಮ್ಯಾಗ ಬಿಟ್ಟು ಬರ್ಬೇಕು.
ಆ ಗ್ಯಾಂಗಣ್ಣಿವ ನಾವ್ ಅಪ್ನ ಗುಮ್ಮಿಸ್ಕೊಲ್ಲೇನು? ಬರ್ತಾನ ನಿನ್ನ ಹಿಡ್ತಾ ಹಿಡತಾನ ಗುಮ್ತಾನ ಗುಮ್ಮಿಸ್ಕೊರ.
ಆ ಬಂದ್ ಕೇಳಿ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ, ನೀ ಮೂರು ಮುಚ್ಕೊಂಡು ತಡಿ.
ಬಂದವು.
ನಮಸ್ಕಾರ ಗೌಡ್ರಿಗೆ.
ನಮಸ್ಕಾರ. ಬರ್ಬೇಕು ಬರ್ಬೇಕು ಧರ್ಮಾಪುರದ ಧರ್ಮಣ್ಣವರು. ಇದೇನಿದು ಬಡವರ ಮನೆಗೆ ಭಾಗ್ಯ ಜ್ಯೋತಿ ಬಂದಂತಾಯ್ತಲ್ಲ ನಿಮ್ಮ ಆಗಮನ. ಯಾಕಂದ್ರ ಊರಾಗ ಮೊದ್ಲ ಸ್ವಾಭಿಮಾನದ ವ್ಯಕ್ತಿ ನೀವು. ನಮ್ಮಂತವ್ರ ಮನೆಗ್ ಬಂದ್ರ ನಿಮ್ಮ ಸ್ವಾಭಿಮಾನಕ್ಕೆ ಏನಾದ್ರು ಧಕ್ಕೆ ಆಗ್ಬಾರ್ದು ನೋಡಿ, ಅದಕ್ಕೆ ಕೇಳಿದೆ. ಇರ್ಲಿ, ಬಂದ್ ಕಾರಣ?
ಕಾರಣ ಐತ್ರಿ ಗೌಡ್ರಿ. ಕಾರಣ ಇಲ್ಲದ ಗೌಡ್ರ ಮನಿ ಬರಕ ನಾನೇನು ಹುಚ್ಚಲ್ಲ. ನಿನ್ನೆ ದಿನ ನಿಮ್ಮ ಆಳುಗಳು ನಿಮ್ಮ ದನಗಳ ತೆರ್ಕೊಂಡು ಹೋಗಿ ನಮ್ಮ ಹೊಲ್ದಾಗ ಹೋಗಿಸಿ ಬೆಳೆದ ಬೆಳೆ ಎಲ್ಲ ಹಾಳು ಮಾಡ್ಯಾರಿ ಅಪ್ಪ.
ಹೌದಾ?
ಹೌದ್ರಿ.
ಲೇ ಗೌರ್ಯ, ಆಳುಗಳಿಗೆ ಹೇಳಕ್ ಬರ್ತಿಲ್ಲ ಪಾಪ. ಬೆಳೆದು ನಿಂತ ಬೆಳೆಯೊಳಗ ದನಗಳ ಹೋಗಿಸಿ ದರವಣ್ಣನ ಕಬ್ಬೆಲ್ಲ ಬಾದ್ ಮಾಡ್ಯಾರಂತ.
ಬಿಡ್ರಿ ಗೌಡ್ರೆ, ಇದ್ರಾಗೆಲ್ಲ ತಪ್ಪ ನಿಮ್ದ ಐತಿ. ಹೌದ್ರಿ, ಎಲೆಕ್ಷನ್ ಬರೋಕಿನ ಮುಂಚೆಕ ಗವ್ವದ ಮಾಲ್ ತರಿಸಿ ತೋಟದ ಮನೆಗೆ ಇಟ್ಟಿರಿ. ಆಳುಗಳು ನೋಡೇವು ಸುಮ್ನ ಬಿಡ್ತಾವನು. ಒಂದೊಂದ್ ನೈಂಟಿ ಹೊಡೆದು ಯಾ ಯಾ
ಧರ್ಮ್ಯ, ನನ್ನ ಆಳುಗಳು ಏನೋ ತಿಳಿದ ತಪ್ಪು ಮಾಡ್ಯಾರ, ಅವ್ರಗ ತಿದ್ದಿ ಬುದ್ಧಿ ನಾ ಹೇಳ್ತೀನಿ. ಇನ್ ಮುಂದ ಧರ್ಮಣ್ಣನ ಹೊಲ್ದಾಗ ದನಗಳು ಹೋಗಿಸ್ಬೇಡ್ರಿ ಅಂತ.
ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ಇನ್ನು ಮೇಲಿಂದ ನಮ್ಮ ಹೊಲ ಬಿಟ್ಟು ಬೇರೆಯವರು ಹೊಲದಾಗ ಆಸ ಅಂತ ಹೇಳ್ತೀರಿ ಏನ?
ಅಂದ್ರೆ ಧರ್ಮ್ಯ ನಿನ್ನ ಮಾತಿನ ಅರ್ಥ? ಊರ ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಕಟ್ಟೇರ್ಸಿ ದಂಡ ಹಾಕಿಸ್ಬೇಕನ್ನೋ ಲೆಕ್ಕ. ಏ ಹಂಗಿದ್ ಹೇಳ್ಬಿಡು, ಅದೊಂದ್ ಹಾಗೆ ಹೋಗ್ಲಿ. ಯಾಕಂದ್ರ ಕಾನೂನು ಅನ್ನೋದೆಲ್ಲ ನಿಮ್ಮ ತರ್ಪಿಲೆ ಐತಲ್ಲ.
ಗೌಡ್ರ, ಕೋರ್ಟು ಕಾನೂನು ಕಚೇರಿ ಅಲ್ಲಿಗೆಲ್ಲ ಹೋದ್ರ ಕತ್ತಿ ಸಹಿತ ಬಾಳೆ ಮಾಡಂಗಿಲ್ರಿ.
ಹಾ
ನಿಮ್ಮ ಮನೆತನ ಎಂಥ ಮನೆತನ ರೀ.
ಎಂತಾದ
ನಿಮ್ಮ ಅಪ್ಪವರು, ನಿಮ್ಮ ತಾತ, ನಿಮ್ಮ ಮುತ್ತಾತ ಎಲ್ಲರೂ ದಾನ ಧರ್ಮ ಮಾಡಿದವ್ರಿ. ಬಡವ್ರು ಯಾರಾದ್ರೂ ಕಷ್ಟ ಅಂತ ಹೇಳ್ಕೊಂತ ಬಂದ್ರ ಹೊಟ್ಟೆ ಹುಟ್ಟಿದ ಮಕ್ಕಳ ತರ ನೋಡ್ಕೊಂತಿದ್ದೀರಿ.
ಧರ್ಮಣ್ಣ, ನಮ್ಮ ಅಪ್ಪ, ನಮ್ಮ ಅಜ್ಜ, ನಮ್ಮ ಮುತ್ತಜ್ಜ ಎಲ್ಲ ಹುಸ್ಸೋಳ ಮಕ್ಕಳು. ತಮಗ್ ಹುಟ್ಲಾರ ಊರ್ ಮಂದಿ ಮಕ್ಕಳೆಲ್ಲ ತಮ್ಮ ಮಕ್ಳು ಅಂತ ನಡೆದು ಜೀವನ ಮಾಡಿರ್ಬೋದು. ಆದ್ರ ನಾವ್ ಹಂಗಲ್ಲ. ನಮಗ್ ಹುಟ್ಟಿದ್ದ ನಮಗ್ ಹುಟ್ಟಿಲ್ಲ ಅನ್ನೋರು. ಇನ್ನ ಊರ್ ಮಂದಿ ಮಕ್ಕಳನ್ನೆಲ್ಲ ನಮ್ ಮಕ್ಳಂತ ತಿಳ್ಕೊಂಡ್ರ ನಾಳೆ ಆಸ್ತಿ ಪಾಲ್ ಕೇಳಿದ್ರೆ ಯಾರ್ ಕೊಡ್ತಾರ ಧರ್ಮಣ್ಣ? ಅಂತ ಸೀನ್ ಏನಿಲ್ಲ ಬಿಡು ಧರ್ಮಣ್ಣ.
ನೋಡ್ರ, ನಿಮ್ಮ ಆಸ್ತಿಯೊಳಗ ನಾವ್ ಯಾಕ್ರಿ ಪಾಲ್ ಕೇಳೋನು? ಏನೋ ನಂದು ಲಕ್ಷಣ ಆಗೈತಿ, ಅದ್ರ ಕೊಡ್ರಿ ಅಂತ ನಿಮ್ಮ ಕೈ ಮುಗಿದು ಕೇಳ್ತೇನ್ರಿ. ಬೇಕಾದ್ರೆ ನಿಮ್ ಕಾಲಿ ಬೀಳ್ತೀನಿ.
ಧರ್ಮ್ಯ, ತೊಗಲು ತೊಗಲು ಬಡ್ಸಾಡಿದ್ರ ರೊಕ್ಕ ಬರ್ತಾವ ನಂಗಿದ್ರ ಬೆಳತನ ನಿನ್ನ ಕಾಲ್ ಹಿಡ್ಕೊಂಡ್ ಕುಂದಿರ್ತೀನಿ ನಾನು. ಧರ್ಮ್ಯ, ಕಾಲಿಗೆ ಬಿದ್ದು ಕಾಲುಂಗ್ರ ಉಚ್ಕೋ ಜಾತಿಗೆ ಸೇರ್ದವ ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ. ಆಯ್ತು, ನೀವ್ ಇಷ್ಟ ಅಂಗಲಾಚಿ ಬೇಡಕತ್ತಿ ಅಂದ್ಮೇಲೆ ನಿನ್ನ ಕೈ ತುಂಬಾ ಪರಿಹಾರ ಕೊಟ್ಟು ಕಳಿಸ್ತೀನಿ. ಆದ್ರೆ ಹಂಗ ಕೊಟ್ಟು ಕಳ್ಸೋ ಅಭ್ಯಾಸ ನಮಗಿಲ್ಲ. ಅದ್ರ ಪ್ರತಿಯಾಗಿ ಏನಾದ್ರೂ ಮೂಯಿ ಇಟ್ಕೊಂಡ್ ಕೂಡ ಜಾತಿಗೆ ಸೇರ್ದವ್ರು.
ನೋಡ್ರ, ನಿಮ್ಮಂತವ್ರಿಗೆ ಮುಯಿ ಕೊಡಕ ನಮ್ಮಂತ ಬಡವ್ರ ಹತ್ರ ಏನಿರ್ತೈತಿ?
ಆಯ್ತು ಧರ್ಮಣ್ಣ, ಆಯ್ತು. ಜಗತ್ತಿನಾಗ ಯಾವೆಷ್ಟು ದೊಡ್ಡವನಾದ್ರೂ ಕೂಡ ಒಂದಿಲ್ಲ ಒಂದು ದಿವಸ ಒಬ್ಬರ ಮುಂದೆ ಕೈ ಚಾಚಾಕಬೇಕ. ಆಯ್ತು, ನನಗ್ ಬೇಕಾಗಿದ್ದ ನಿನ್ನ ಹತ್ರ ಐತಿ, ನಿನಗ್ ಬೇಕಾಗಿದ್ದ ನನ್ನ ಹತ್ರ ಐತಿ. ಆದ್ರ ಅದನ್ನ ದೊಡ್ಡ ಮನಸ್ ಮಾಡಿ ಅದಲ ಬದಲ ಮಾಡಿದ್ರ ಎಲ್ಲ ಸರಿ ಹೋಗ್ತೈತಿ.
ನೋಡ್ರ, ಈ ಆಟಗೋಡಿ ಮೇಲೆ ದೀಪೇಟ ಮಾತಾಡಿದ್ರ ಈ ಮಟ್ಟ ತೆಲಿಗೆ ಎಲ್ಲಿ ತಿಳಿಬೇಕ್ರಿ? ಅದೇನಂತ ನೇರವಾಗಿ ಹೇಳ್ರಲ್ಲ, ತಿಳ್ಕೊಂತೀನಿ.
ಏ ಗೌಡ್ರ, ಮೊದ್ಲ ಸಾಲಿ ಕಲಿಲ್ಲ ಹೂಮಣ್ಣನ ಮಗ ಅದನವ. ಅವಂಗ ಹಿಂಗ ಹೇಳಿದ್ರೆ ಹೆಂಗ್ ತಿಳಿಬೇಕು? ನೀವಾಟ ಸನ್ನಿ ಮಾಡಿ.
ಧರ್ಮಣ್ಣ, ನೀ ಹೇಳ್ದಂಗ ನಿನ್ನ ಕೈ ತುಂಬಾ ಪರಿಹಾರ ಕೊಟ್ಟು ಕಳಿಸ್ತೀನಿ. ನೀನು ತಮ್ಮನಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಕಲ್ಸು, ನೀನು ಕೂಡ ಬಿಂದಾಸಾಗಿರು. ಆದ್ರ ಅದ್ರ ಪ್ರತಿಯಾಗಿ
ಅದರ ಪ್ರತಿಯಾಗಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿ ಕಳಿಸ್ಕೊಡಲ್ಲ.
ಏನಂದಲೇ ಕೆಟ್ಟ ಸೂಳೆ ಮಗನ, ನಾಲಾಯಕ ನನ್ನ ಮಗನ, ಬೇಬರ್ಸಿ ನನ್ನ ಮಗನ, ನಿನಗ ಬೈದ್ರ ನನ್ನ ಹತ್ತ ತಾಯಿಗೆ ಬೈದಂಗ ಆಗತ್ತ. ಬಡವ್ರ ಹೆಣ್ಣು ಮಕ್ಕಳಂದ್ರ ಏನಂತ ತಿಳಿದಿಯಲೇ?
ಭೋಗದ ವಸ್ತು ಅಂತ ತಿಳಿದೇನೆ.
ಭೋಗದ ವಸ್ತು ಅಂತ ಭೋಗದ ವಸ್ತು. ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುವ ಜಲ ಒಂದು ಹೆಣ್ಣು. ಹೆಚ್ಚೆ ಗೌಡ, ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡ. ನಿನಗೂ ಒಬ್ಬಳ ತಂಗಿ ಅದಳ. ನಾಳೆ ಯಾರ ಬಂದು ಗೌಡ ನಿನ್ನ ತಂಗಿನ ಒಂದು ರಾತ್ರಿ ಕಳಿಸ್ತಂದ್ರ ಅವಾಗ ಏನ್ ಮಾಡ್ತಿಲೇ?
ಬೂಟ ಬೂಟ ತಗೊಂತೀವಿ.
ಹಾ, ನೀವು ಶ್ರೀಮಂತರು, ರೊಕ್ಕಿದ್ದವ್ರು ಬೂಟ್ ತಗೊಂತೀರಿ, ನಾವು ಬಡವರು ಮೆಟ್ಟು ಮೆಟ್ಟು ತಗೊಂತೀವಿ.
ಆ ಆ ಆ
ಏ ಗೌಡ, ಊರಿನ ಗೌಡರ ಮನೆ ಅಂದ್ರ ದೇವಸ್ಥಾನ ಇದ್ದಂಗ, ಅದ್ರಲ್ಲಿರುವ ನೀನು ದೇವರಿದ್ದಂಗ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀನು ದೇವರಲ್ಲ, ನೀನೊಂದು ದೆವ್ವ. ಹಣ್ಣು ಹೂವು ಕಾಯಿ ತಂದು ಪೂಜೆ ಮಾಡ್ಬೇಕಂತ ಮಾಡಿದ್ದೆ. ನಿನಗೆ ಪೂಜೆ ಮಾಡ್ಬೇಕಾಯಿತು ನಮ್ಮ ಚಪ್ಲಿಯಿಂದ. ಲೇ ಗೌಡ, ರೊಕ್ಕ ಐತಂತ ಸೊಕ್ಕು ತೋರಿಸ್ಬೇಡ್ಲಿ. ನನ್ನ ಹೆಂಡತಿ ಬೇಕಾ ನಿನಗ? ನನ್ನ ಹೆಂಡತಿ ಲೇ ತಗೋಲೇ. ನಾನು ನಾನು ಒಗೆದಿರುವ ಮೆಟ್ಟು ನಿನ್ನ ಹತ್ತಿರ ಇರಲಿ. ಅದನ್ನು ನೋಡಿದಾಗ ಈ ಧರ್ಮಣ್ಣನ ನೆನಪು ನಿನಗಾಗಲಿ. ಇದನ್ನ ಇಷ್ಟಕ್ಕ ಬೆಟ್ಟಿ ನಿನಗ ಒಳ್ಳೆಯದು. ಮುಂದುವರ್ಸಿದ್ದಾದ್ರ ನಿನ್ನ ಋಣ ಕತ್ತರಿಸಿ ಊರಾಕ್ಸಿ ಬಾಲ್ಗೆ ಹಾಕ್ತೀನಿ. ನನ್ನ ತಮ್ಮ ಇದ ಊರಾಗ ಸಾಲಿ ಕಲಿಯಕದನ, ಅವನಿಗೇನಾದ್ರೂ ವಿಷಯ ಗೊತ್ತಾತಂದ್ರ ನಿನ್ನ ಗಂಟ್ಲ ಹರಿದು ರಕ್ತ ಕುಡಿದು ಬಿಡ್ತಾನ. ಲೇ ಗೌರ್ಯ, ಲೇ ರಂಡಿ ಮುಸುಕ ಹಾಕ್ಬಾಡ್ಲಿ ಮಗನ. ನಿಮ್ಮಂತವ್ರು ಇರೋದ್ರಿಂದ ಈ ಗೌಡ್ರ ದಬ್ಬಾಳಿಕೆ ಹೆಚ್ಚಾಗೈತಿ. ಹೊರಗ್ ಸಿಗ್ಲಿ ಮಗನ, ನಿನ್ನ ಚಡ್ಡಿ ಬಿಚ್ಚಿ ಊರಾಗ ಅಡ್ಡಾಡಕ್ ಹಚ್ಚಲಿಲ್ಲ. ಧರ್ಮಾಪುರದ ಧರ್ಮಣ್ಣನೇ ಅಲ್ಲ. ಏಯ್ ಬಾರ್ಲಿ ಮಗನ.
ಲೇ, ಬೆನ್ನಿಗೆ ಹೆಸರು ಚಪ್ಪಲಿನ ಕೊರಳಿಗೆ ಹಾಕಿದ ಹೂವಿನ ಹಾರ ಅಂತ ತಿಳ್ಕೊಂಡವರು ನಾವು. ಇನ್ನು ನನ್ನ ವೈರ ಹೆಸರು ಚಪ್ಪಲಿ ಎಷ್ಟು ಸುಲಭ ಬಿಟ್ಬಿಡ್ತೇನ. ದೇವ್ರ ಜಗಲ ಮೇಲೆ ಪೂಜೆ ಮಾಡ್ತೇನೆ. ಯಾಕಂದ್ರ ಸರಿಯಾದ ಸಮಯಕ್ಕೆ ಸರಿಯಾದ ವ್ಯಕ್ತಿ ಕೈ ಕೊಟ್ಟು ಕಳ್ಸ್ಬೇಕಲ್ಲ. ಅದಕ್ಕ
ಬಾಲೆ ಲಘು ಬಾಲಿ ಚಪ್ಪಲ್ ಹೋಗಿದ್ದಿಗೆ ಬ ಚಪ್ಪಲ್ ಗೌಡಪ್ಪಗೆ ಹೋಗದಂಗ ನನಗ್ ಹೋಗದಿದ್ದೆ ಅಂದ್ರ ಇವತ್ ನಿನ್ನ ಕಸ ಪತ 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 ತುಳಿದು ಬಿಡ್ತಿದ್ದೆ.
ಅವನವನವ ಇದ್ದಾಗ ಏನೋ ಹರ್ಕೊಲಿಲ್ಲ, ಅವ ಹೋಗಿನ್ ಕಚ್ಚ ಪಚ್ಚ ಕಚ್ಚ ತೂದು ಬಿಡ್ತಾನೆ ಅವನವ ಮುಷ್ಯ.
ಹೌದ್ರಿ ಗೌಡ್ರ, ಅವನ್ ಕೈಯಾಗ ಯಾರ್ ಚಪ್ಪಲ್ ಅದಾವು? ಒಂದ್ ನಿಮಗ್ ಹೋಗದಂಗ ನನಗ್ ಹೋಗದಿದ್ನಂದ್ರ ಅವ.
ಅಂದ್ರ ಏನ್ ಹೆಟ್ಟಿದ್ರ ಗೌಡಗ ಹೆಟ್ಟೋಗನು.
ಹೌದು, ಊರಾಗ ಗೌಡ ಹಾಕಿದಿ, ಬೇಕಾದಾಗ ಹೆಟ್ಟಸ್ಕೋಬೇಕು.
ಹಾ, ಬ್ಯಾಡದ ನಿಮ್ ಕೈ ಕುಟ್ಟಿಸ್ಕೋಬೇಕು. ಹೋಗೋ ಮುಂದೆ ಒಂದು ಮಾತು ಹೇಳೋದಲ್ಲಿ ಅವನು.
ಅವ ಹೇಳ್ತಾನ್ರಿ ಬರೇ ಉಸು ಪುಗ್ಗನ ಮರಿ ಅವು.
ಏ, ನೀನೇನ್ ಹರಿದ್ ಗಂಟಾಗ್ತಿ ನನಗಂತೂ ಗೊತ್ತಿಲ್ಲ. ನಾಳೆ ಬೆಳಗ್ಗೆ ಅನ್ನೋದ್ರಾಗ ಅವನೊಂದ್ ಫೋಟೋ ಫೋನ್ ನಂಬರ್ ಎರಡು ತರ್ಬೇಕ್. ಇಲ್ಲ ಅಂದ್ರ ಇದುವರೆಗೂ ಮನಿ ಚಂತಿಗೆ ಯಾವ ಹೆಣ್ಣು ಬಿದ್ದಿಲ್ಲ, ಎಂದ ಬೀಳ್ಬೇಕಾಗತ್ತ.
ಗೌಡ್ರ, ಒಂದ್ ಫೋಟೋ ನಂಬರ್ ಯಾಕ್ರಿ? ಬೇಕಾರ ಹೌದು ಒಂದ್ ಆಧಾರ್ ಕಾರ್ಡ್ ತರ್ತೀನಿ.
ಏ, ಅವ್ರವನ ಆಧಾರ್ ಕಾರ್ಡ್ ತಗೊಂಡ್ ನಾನೇನು ಮಾಡ್ಲಿಲ್ಲ.
ಹಾ, ಅಕಸ್ಮಾತ್ ಅವ ಎಲ್ಲರ ತಪ್ಪಿಸ್ಕೊಂಡ್ ಹೋದ್ನಂದ್ರ ಅದ್ರ ಅಡ್ರೆಸ್ ಇರ್ತೈತಿಲ್ಲ. ಯಾವಾಗ್ಲೂ ಕಿಡ್ ಯಾವಾಗ್ಲೂ ಕಿಡ್ನಿ ಯೂಸ್ ಮಾಡ್ಬೇಕು. ಕಿಡ್ನಿ ಎಲ್ಲಿರ್ತೈತಿ? ಮೊಣಕಾಲ್ ಸಂಧೆ ಆಗಿರ್ತೈತಿ. ಗೌಡ್ರ, ಇದನ್ನ ಫ್ರಿಜ್ನ ತುರುಕ್ಲಿ.
ಏನ ಹೇ, ಜಗಲ ಮೇಲೆ ಪೂಜೆ ಮಾಡೋಗ್ಲೇ. ಲೇ ಧರ್ಮ್ಯ, ನನ್ನ ಮನೆಗೆ ಬಂದು ನನಗ ಬೊಟ್ಟಿಟ್ಟು ಮಾತಾಡೋಷ್ಟು ಧೈರ್ಯ ಬಂದಿದ್ದೇನೆ ಲೇ ನಿನಗ. ಲೇ ಧರ್ಮ್ಯ, ಜೀವನದಾಗ ಒಬ್ಬ ವೈರಿ ಇರ್ಬೇಕ್ ಅಂದಾಗಲ ಜೀವನಕ್ಕೋಸ್ಕರ ಥ್ರಿಲ್ ಇರ್ತೈತೆ. ಲೇ ಧರ್ಮ್ಯ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದಿದ್ದು ಧರ್ಮನೇ ಇರ್ಬೋದು, ಆದ್ರೆ.